Hello
aunty, ಭಾಮನ್ ಗಂಡ ಯಾವಳನ್ನೋ ಇಟ್ಕೊಂಡ್ಬಿಟ್ಟಿದಾನೆ. ನಾನೇ ನನ್ ಕಣ್ಣಾರ ನೋಡಿದೀನಿ ವಿಡಿಯೋದಲ್ಲಿ.
ಏ ಜ್ಯೋತಿ, ಮಾಡಕ್ ಬೇರೆ ಕೆಲ್ಸ ಇಲ್ವೇನೆ ನಿನ್ಗೆ? ಒಂದೊಂದು ಫ್ಯಾಮಿಲಿಲಿ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಅದನ್ನ ಊರ್ ತುಂಬಾ ಡಂಗೂರ ಹೊಡಿತಿದ್ಯಲ್ಲ, ಬುದ್ಧಿ ಇದೆಯೇನೆ ನಿನ್ಗೆ? ಗಾಳಿ ಸುದ್ದಿಗೆ ಒಗ್ಗರಣೆ ಹಾಕೋದು ಕೆಟ್ಟ ಅಭ್ಯಾಸ. ಇಡೆ ಫೋನು. ವಾಗಿತ್ತು.
ಅವ್ರು ಯಾಕೆ ಹೀಗೆಲ್ಲ ಮಾಡ್ತಿದ್ದಾರೆ ಆಂಟಿ? ನನಗೇನ್ ಕಡಿಮೆ ಆಗಿದೆ?
ಬುದ್ಧಿ ಕಡಿಮೆ ಆಗಿದೆ, ಡ್ರೆಸ್ ಸೆನ್ಸ್ ಕಡಿಮೆ ಆಗಿದೆ. ಗೋಣಿ ಚೀಲ ಕೊಟ್ರು ಹಾಕೊಂಡು ಓಡಾಡ್ತೀಯಲ್ಲೇ. ಮದುವೆಗ್ ಮುಂಚೆ 5-5 ನಿಮಿಷಕ್ಕೂ ಕನ್ನಡಿ ಮುಂದೆ ನಿಂತ್ಕೊಂಡು ಅಲಂಕಾರ ಮಾಡ್ಕೋತೀವಿ. 30-35 ಆಗೋದ ತಕ್ಷಣ ಎಲ್ಲ ಮುಗ್ದೇ ಹೋಯ್ತು ಅನ್ನೋ ಥರ ನಮ್ಮನ್ ನಾವೇ ನೆಗ್ಲೆಕ್ಟ್ ಮಾಡ್ಕೋತೀವಿ. ಅದೇ ನೋಡು ನಾವು ಮಾಡೋ ತಪ್ಪು. ಗಂಡಸರಿಗೆ ಜೀವನ ಸ್ಟಾರ್ಟ್ ಆಗೋದೇ 40ರ ನಂತರ. ನಾಟಿ ಅಟ್ 40 ಅಂತಾರಲ್ಲ ಹಾಗೆ. ನನ್ ಗಂಡನ್ ನೋಡಿದ್ಯಲ್ಲ, ಅವ್ರಿಗೀಗ 80 ವರ್ಷ.
ಅಂಕಲು,
ಈಗ್ಲೂ ಯಾವ್ದಾದ್ರೂ ಕಾಲೇಜ್ ಹುಡುಗಿ ಟೈಟ್ ಆಗಿ ಟೀ ಶರ್ಟ್ ಹಾಕೊಂಬಂದ್ರೆ ಹಲ್ಕಿರಿತಾರೆ.
ಅಯ್ಯೋ.
ಈ ಗಂಡಸರ ಸ್ವಭಾವನೇ ಅಷ್ಟು. ಹಾಗಂತ ನಾವ್ ಸುಮ್ನಿರ್ಬಾರ್ದು. ಅಡ್ಗೆ ಮನೆಗೆ ಗ್ಯಾಸು, ಓವನು, ಫ್ರಿಜ್ಜು ಅಂತ ಬಂದಿದೆ. ಬಚ್ಚಲ ಮನೆಗೆ ಗೀಸರು, ವಾಷಿಂಗ್ ಮಿಷಿನ್ ಬಂದಿದೆ. ಹಾಲ್ಗೆ ಟಿವಿ, DVD, ಬೆಡ್ರೂಮ್ಗಿನ್ನೂ ಯಾವ ಮಿಷಿನೂ ಬಂದಿಲ್ಲ. ನಮ್ಮ ಸ್ಟ್ರೆಂತ್ ಏನು ಅಂತ ನಮಗ್ ಗೊತ್ತಿರ್ಬೇಕು. ಏನಾದ್ರೂ ಹೊಸ ಹೊಸ ಐಡಿಯಾ ಮಾಡಿ ಗಂಡ ಹೊರಗಡೆ ಇಣಕದ ಹಾಗೆ ನೋಡ್ಕೊಳ್ಳೋದು ಹೆಂಡತಿ ಕರ್ತವ್ಯ. You should take more care.